ಎಲ್ಲರಿಗೂ ನಮಸ್ಕಾರ. ನಿಮ್ಮದೇ ಆದ ಯೂಟ್ಯೂಬ್ ಚಾನಲ್ ಆಪರ್ಚುನಿಟಿ ವ್ಲಾಗ್ಗೆ welcome. So ನಾನು ನಿಮ್ಮ ಬಾಲಕೃಷ್ಣ. ಸೊ ಇವತ್ತಿನ ವಿಡಿಯೋ ಟಾಪಿಕ್ ಏನಪ್ಪ ಅಂದರೆ ಕಮೆಂಟಲ್ಲಿ ಬಂದಿರೋದು, ಸುಮಾರು ಜನ ಕೇಳ್ತಿದ್ರಿ, ಸರ್ ಮೆಟ್ರೋ ಬಂದುಬಿಟ್ರೆ ಹೆಂಗೆ, ಓಲಾ ಊಬರ್ನ ಅನ್ಇನ್ಸ್ಟಾಲ್ ಮಾಡಬೇಕು, ಸೊ ರೋಡ್ ಸೈಡೇ ಬಾಡಿಗೆ ತಗೋಬೇಕು, ಅಂದರೆ ಮೀಟ್ರ್ ಬಾಡಿಗೆ ಹಾಕ್ಕೊಂಡು ಹೋಗ್ಬೇಕು ಅನ್ನೋದನ್ನ ಸುಮಾರು ಜನ ಕಮೆಂಟಲ್ಲಿ ಕೇಳ್ತಿದ್ದೀರಾ. ತುಂಬ ವಿಧ ವಿಧವಾದ ಕ್ವಶನ್ಗಳು. ಸೊ ಆದಷ್ಟು ಕವರ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ, ಸರಿನಾ? ಸೊ ಮೊದಲನೇದಾಗಿ ಹೇಳಬೇಕು ಅಂತಂದರೆ ಮೆಟ್ರೋ ಬಂದುಬಿಟ್ರೆ ಸಿಟಿನಲ್ಲಿ ಇನ್ನು ಬಾಡಿಗೆನೇ ಇರೋದಿಲ್ಲ, ಆಟೋಗಳಿರಲ್ಲ, ಕ್ಯಾಬ್ಗಳಿರಲ್ಲ ಅಂತೆಲ್ಲ ಹೇಳ್ತಿದ್ದಾರೆ. ಬಟ್ ಏನಂದರೆ ಅದು 100% ಹಂಗೆ ಹೇಳೋಕ್ಕಾಗಲ್ಲ. ಯಾಕಂತಂದರೆ ಎಕ್ಸಾಂಪಲ್ಗೆ ಮುಂಚೆ ಮೈಸೂರು ರೋಡಲ್ಲಿ ಸಿಕ್ಕಾಪಟ್ಟೆ ಜಾಮ್ ಆಗ್ತಿತ್ತು, ಸರಿನಾ? ಸೊ ಮೆಟ್ರೋ ಬಂದಮೇಲೆ ಏನಾಯಿತು, ಅಲ್ಲಿ ತುಂಬಾ ಅಂದರೆ ಜಾಮ್ ಕಮ್ಮಿ ಆಗೋಯ್ತು. ಸೊ ರೀಸನ್ ಏನಪ್ಪ, ಮುಂಚೆ ಬಸ್ಸಲ್ಲಿ ಹೋಗೋರು, ಸರಿನಾ? ಸೊ ಬಸ್ಸಲ್ಲಿ ಯಾರು ಹೋಗ್ತಾರೆ ಅವ್ರು ಮೆಟ್ರೋಗೆ ಶಿಫ್ಟ್ ಆಗ್ತಾರೆ. ಸೊ ಬಸ್ಸಿಗೆ ಎಫೆಕ್ಟ್ ಹೊಡಿತದೆ. ಇನ್ನು ನಮ್ಮ ಆಟೋಗೆ ಎಫೆಕ್ಟ್ ಹೊಡಿತದ ಅಂತಂದರೆ ಆಗ್ಬೋದು. ಬಟ್ ಏನಂತಂದರೆ ಅಷ್ಟು 100%ವರೆಗೂ ನಮ್ಗೆ ಬಂದು ಎಫೆಕ್ಟ್ ಹೊಡಿತದೆ ಅಂತ ಹೇಳೋಕ್ಕಾಗಲ್ಲ. ರೀಸನ್ ಬಂದು ಮೆಟ್ರೋ ಎಷ್ಟು ದೂರವರೆಗೂ ಅವ್ರ ಲೈನ್ ಹಾಕ್ತಾರೆ, ಎಲ್ಲಿಗಂಟ ಟ್ರಾವೆಲ್ ಮಾಡುತ್ತೆ, ಸೊ ಅಲ್ಲಿಗಂಟ ಅನ್ನೋ ಸಿಟಿ ಎಕ್ಸ್ಟ್ರಾ ಅಂದರೆ ಬೆಳ್ಕೊಂಡು ಹೋಗ್ತಾ ಇರುತ್ತೆ, ಸಿಟಿ ದೊಡ್ಡದಾಗ್ತಾ ಹೋಗುತ್ತೆ. ಮೆಟ್ರೋ ಏನು ಅವ್ರವ್ರ ಮನೆಗೇನು ಕರ್ಕೊಂಡು ಹೋಗ್ಬಿಡೋದಿಲ್ವಲ್ಲ. ಸೊ ಮೇನ್ ರೋಡಲ್ಲಿ ಬರ್ತಾರೆ. ಸೊ ಅಲ್ಲಿಂದ ಅವ್ರ ಮನೆ ಒಂದು 4 ಕಿಲೋಮೀಟ್ರ್ 5 ಕಿಲೋಮೀಟ್ರ್ ದೂರ ಇರುತ್ತೆ. ಸೊ ಯೋಚನೆ ಮಾಡಿ. ಸೊ ಅಲ್ಲಿಗೆ ನಿಮ್ಗೆ ಎಷ್ಟಾಯಿತು, ಒಂದು 100 ರೂಪಾಯಿ ಆದರೂ ಬಾಡಿಗೆ ಆಯಿತು. ಮತ್ತು ಆ ಏರಿಯಾಯಿಂದ ಮತ್ತೆ ಮೆಟ್ರೋ ಸ್ಟೇಷನ್ಗೆ ಬರಬೇಕು. ಸೊ ಅಲ್ಲಿಗೂ ಒಂದು 80 100 ರೂಪಾಯಿ ಅಂತ ಎಕ್ಸಾಂಪಲ್ ಹೇಳ್ತಿರೋದು, ಒಂದು 60 ಒಂದು 70 ರೂಪಾಯಿ 80 ರೂಪಾಯಿ ಒಳಗಿರುತ್ತೆ. ಬಟ್ ಏನಂತಂದರೆ ಒಂದು 100 ರೂಪಾಯಿ ಅಂತಲೇ ಇಟ್ಕೊಳ್ಳಿ, ಒಂದು 5-6 ಕಿಲೋಮೀಟ್ರು ಹೋಗಿ ಬರೋದು. ಸೊ ಮೇನ್ ರೋಡಲ್ಲಂತೂ ಎಲ್ಲರಿಗೂ ಮನೆ ಇರೋದಿಲ್ಲ, ಸರಿನಾ? ಸೊ ಅಲ್ಲಿಗೆ ನೀವು ಫೀಡರ್ ಸರ್ವಿಸ್ ಬಸ್ ಹಾಕ್ತಾರ ಅಂದರೆ ಎಸ್ ಹಾಕ್ಬೋದು. ಯಾಕಂತಂದರೆ ಇವತ್ತಿನ ದಿವಸದಲ್ಲಿ ಎಲ್ಲರೂ ದುಡ್ಡು ಉಳ್ಸಕ್ಕಂತಾನೆ ನೋಡ್ತಾರೆ. ಬಟ್ ಏನಂದರೆ ಮೇಯ್ನು ಈ ಬಸ್ಸಲ್ಲಿ ಓಡಾಡ್ತಾರಲ್ವ, ಸೊ ಅವ್ರು ಬಂದು ಶಿಫ್ಟ್ ಆಗ್ತಾರೆ ಎಲ್ಲಿಗೆ, ಮೆಟ್ರೋಗೆ. ಸೊ ನಾನು ಹೇಳೋದೇನು ಅಂತಂದರೆ ಒಂದು 10% ಇಲ್ಲ 20% ಜನ ಅಷ್ಟೇ ಶಿಫ್ಟ್ ಆಗ್ಬೋದು. ಅದು ಬಿಟ್ಟರೆ 100% ಜನ ಎಲ್ಲರೂ ಮೆಟ್ರೋಗೆ ಹತ್ಕೊಂಡು ಹೋಗ್ತಾರೆ ಅನ್ನೋದು ತಪ್ಪಾಗುತ್ತೆ. ಇನ್ನು ನೀವು ನೋಡ್ಬೋದು, ಇನ್ನೂ ಸುಮಾರು ಕಡೆ ಬರೋಕ್ಕಿದೆ, ಸರಿನಾ? ಮೆಟ್ರೋ ನೀವು ಇನ್ನು ಡೆಲ್ಲಿನಲ್ಲಿ ಕಂಪೇರ್ ಮಾಡ್ಕೊಳ್ಳಿ, ಬೇರೆ ಚೆನ್ನೈನಲ್ಲೆಲ್ಲ ಆಲ್ಮೋಸ್ಟ್ ಚೆನ್ನಾಗಿ ಸಕ್ಸಸ್ಫುಲ್ಲಿ ಆಗಿ ಅಲ್ಲೆಲ್ಲ ರನ್ ಆಗ್ತಿದೆ. ಬಟ್ ಏನೋ ಬಾಂಬೆನಲ್ಲೆಲ್ಲ, ಬಟ್ ಏನಂದ್ರೆ ಆದರೂ ಕೂಡ ಅಲ್ಲಿ ಬಿಸ್ನೆಸ್ ಮಾಡೋರು ಇದ್ದಾರೆ, ಸರಿನಾ? ಚೆನ್ನಾಗೇ ನಡೀತಾ ಇದೆ. ಕ್ಯಾಬವರಾಗಲಿ ಆಟೋದವರಾಗಲಿ ದುಡಿತಾ ಇದ್ದಾರೆ, ದುಡಿತಾ ಇಲ್ಲ ಅಂತ ಇಲ್ಲ. ಕಂಡೀಷನ್ ಬಂದರೂ ಕೂಡ ಮುಂದಿನ ದಿನಗಳಲ್ಲಿ ಇನ್ನೂ ಟ್ರಾನ್ಸ್ಪೋರ್ಟೇಷನ್ ಜಾಸ್ತಿ ಆಗ್ಬೋದು, ಸರಿನಾ? ಎಷ್ಟು ಜಾಸ್ತಿ ಜನ ಓಡಾಡ್ತಾರೆ ಅಷ್ಟು ಬಿಸ್ನೆಸ್ ಜಾಸ್ತಿ ಆಗ್ತಾ ಹೋಗುತ್ತೆ, ಅಷ್ಟು ಡೆವಲಪ್ಮೆಂಟ್ ಕಡೆಗೆ ಅಂದರೆ ಈ ಎಕನಾಮಿಗೆ ಬೂಸ್ಟ್ ಆಗುತ್ತೆ, ಅದು ಎಕನಾಮಿಕ್ ಗ್ರೋ ಆಗುತ್ತೆ ಅನ್ನೋದು ಹೇಳ್ತಾರೆ ತಜ್ಞರು, ಸರಿನಾ? ಸೊ ಹಂಗಾಗಿ ಸೊ ಜಾಸ್ತಿ ಯೋಚನೆ ಮಾಡಕ್ ಹೋಗ್ಬೇಡ್ರಿ. ಮತ್ತೆ ಇನ್ ಕೆಲವೊಬ್ರು ಕೇಳ್ತಿದ್ರೆ, ಸರ್ ಇನ್ನು ಓಲಾ ಊಬರ್ಗಳಿಂದ ತುಂಬಾ ಪ್ರಾಬ್ಲಮ್ ಇದೆ, ಡ್ಯೂಟಿ ಬರ್ತಿಲ್ಲ, ಎಲ್ಲ ಅನ್ಇನ್ಸ್ಟಾಲ್ ಮಾಡ್ಕೊಳ್ಳಿ ಅಂತ ಅಂದ್ಬಿಟ್ಟು. ನೋಡಿ, ನಾನು ನಿನ್ನೆ ಮೊನ್ನೆಯಿಂದ ಆಟೋ ಓಡಿಸ್ತಿಲ್ಲ, ಬರೋಬ್ಬರಿ ಒಂದು 12 ವರ್ಷದಿಂದ ನನ್ಗೆ ಎಕ್ಸ್ಪೀರಿಯನ್ಸ್ ಇದೆ, ಸರಿನಾ? ಸೊ ಮುಂಚೆ 2010-11ರಲ್ಲೆಲ್ಲ ಬಂದ್ಬಿಟ್ಟು ಎಷ್ಟಕ್ಕಪ್ಪ ಅಂದ್ರೆ ಒಂದ್ ದಿನಕ್ಕೆ 250ರಿಂದ 300 ರೂಪಾಯಿ ಮಾಡ್ತಿದ್ದೆ. 500 ರೂಪಾಯಿ ಒಳಗಡೆ ಖರ್ಚೆಲ್ಲ ಕಳೆದು ಒಂದು 300 ರೂಪಾಯಿ ಉಳ್ಕೊಳೋದು, ತಿಂಗ್ಳಿಗೆ ಒಂದು 10,000 ರೂಪಾಯಿ, ಸರಿನಾ? 10-12 ಸಾವಿರ ರೂಪಾಯಿ ಮಾಡೋ ಥರ ಮಾಡ್ಕೊತಾ ಇದ್ದಿದ್ದು. ಬಟ್ ಏನಂತಂದ್ರೆ ಇವಾಗ ಮತ್ತೆ ಇವಾಗ ಟೆಕ್ನಾಲಜಿ ಎಲ್ಲ ನಾವು ಯೂಸ್ ಮಾಡಕ್ ಸ್ಟಾರ್ಟ್ ಮಾಡಿ ಬಂದ್ಮೇಲೆಲ್ಲ ಸುಮಾರು ಜನಕ್ಕೆ ಕಂಫರ್ಟಬಲ್ ಅಂತ ಬಂತು, ಜನಗಳು ಜಾಸ್ತಿ ಸೇರಕ್ಕೆ ಸ್ಟಾರ್ಟ್ ಆದ್ರು.
ಈ ಓಲಾ ಊಬರ್.
ಮತ್ತೆ ಏನಂತಂದ್ರೆ ಬೆಂಗಳೂರಲ್ಲಿ ಒಂದ್ ಸ್ವಲ್ಪ ಭಾಷೆ ಪ್ರಾಬ್ಲಮ್ ಇದೆ, ಸರಿನಾ? ಸೊ ಲ್ಯಾಂಗ್ವೇಜ್ ಪ್ರಾಬ್ಲಮ್ ಇರೋದ್ರಿಂದಾಗಿ ನಮ್ಮ ಆಟೋದವರಾಗ್ಲಿ ಟ್ಯಾಕ್ಸಿಯವ್ರ ಹತ್ರ ಆಗ್ಲಿ ಸ್ವಲ್ಪ ಚೌಕಾಸಿ ಮಾಡೋದ್ ಬೇಕು, ಸರಿನಾ? ಯಾಕಂತಂದ್ರೆ ಎಲ್ಲರೂ ಒಂದೇ ತರ ಇರಲ್ಲ. ಸೊ ಮಿನಿಮಮ್ ಹೋಗೋ ಜಾಗಕ್ಕೆ ಕೂಡ ಜಾಸ್ತಿ ಎಕ್ಸಸ್ ಫೇರ್ ಕೇಳೋರು ಇದ್ದಾರೆ, ಸರಿನಾ? ಸೊ ಹಂಗಾಗಿ ಏನಾಯ್ತು, ಈ ಓಲಾ ಊಬರ್ ಎಲ್ಲ ಜನಗಳು ಅದ್ರ ಮೇಲೆ ಡಿಪೆಂಡ್ ಆದ್ರು. ಮತ್ತೆ ಹೇಳ್ಬೇಕಂದ್ರೆ ಓಲಾ ಊಬರ್ಗಿಂತಾನು ಚೀಪ್ ಈ ನಮ್ಮ ಮೀಟರ್ ಹಾಕೊಂಡು ರೋಡ್ ಸೈಡಲ್ಲಿ ಪಿಕಪ್ ಮಾಡಿದ್ರೆ ಕಸ್ಟಮರ್ ತುಂಬಾ ಚೀಪ್ ಸಿಗೋ, ಅಂದ್ರೆ ಅವ್ರಿಗೆ ತುಂಬಾನೇ ಕಮ್ಮಿ ದರದಲ್ಲಿ ನಾವು ಡ್ರಾಪ್ ಆಗ್ತೀವಿ. ಇವಾಗ ಓಲಾ ಊಬರ್ ಅವ್ರಿಗೂ ಗೊತ್ತಿದೆ, ಈ ಆಕ್ಸೆಸ್ ಫೀಸು ಕನ್ವೆನ್ಸ್ ಫೀಸ್ ಅಂತ ಅಂದ್ಬಿಟ್ಟೆಲ್ಲ ಎಕ್ಸ್ಟ್ರಾ ಆ್ಯಡ್ ಮಾಡ್ತಾರೆ. ಅಲ್ಲಿಗೆ ಅವ್ರಿಗೆ ಒಂದು 15ರಿಂದ 20 ರೂಪಾಯಿ ನಾವು ಎಕ್ಸ್ಟ್ರಾ ಕಟ್ತಾ ಇದ್ದೀವಿ. ಬಟ್ ಏನಂತಂದ್ರೆ ಒಂದು ಕಂಫರ್ಟಬಲ್ ಆಗಿ ಹೋಗ್ಬೋದು. ಇದು ನಾವು ರೋಡಲ್ಲಿ ಹೋಗಿ ಕೇಳಿದ್ರೆ ಬಾಯಿಗೆ ಬಂದಂಗೆ ಮಾತಾಡೋದು, ಮತ್ತೆ ಒಂದು ಕಂಫರ್ಟಬಲ್ ಇರೋದಿಲ್ಲ. ಮತ್ತೆ ಅವ್ರ ಹತ್ರ ಜಾಸ್ತಿ ಹೊತ್ತು ಬಂದ್ಬಿಟ್ಟು ನಾವು ಚೌಕಾಸಿ ಮಾಡ್ಕೊಂಡಿರ್ಬೇಕು. ಸೊ ಆ ರೀಸನ್ ಅದಕ್ಕಿಂತನೂ ಒಳ್ಳೇದೇನಂದ್ರೆ ನಮ್ಮ ಮನೆ ಹತ್ರ ಬಂದು ಪಿಕಪ್ ಆಗುತ್ತೆ ಅನ್ನೋ ಅಂತ ಕಂಫರ್ಟ್ ಕಡೆಗೆ ಜನ ಹೋಗಿದ್ದಾರೆ. ಮುಂಚೆ ಈ ಓಲಾ ಊಬರ್ ಇರ್ಲಿಲ್ಲ ನಾನು ಗಾಡಿ ಓಡಿಸ್ಬೇಕಾದ್ರೆ, ಸರಿನಾ? ಒಂದು ಹೇಳ್ಬೇಕು ಅಂತಂದ್ರೆ ಪ್ರತಿ ಒಂದು ಏರಿಯಾದಲ್ಲಿ ಕೂಡ ನಾವು ಸುತ್ತಾಡ್ತಾ ಇದ್ವಿ. ಒಂದ್ ಕಡೆ ಡ್ರಾಪ್ ಆಯ್ತು ಅಂದ್ರೆ ಮತ್ತೆ ಒಂದು ಸ್ಟ್ಯಾಂಡ್ ಕಡೆಗೆ, ಅಂದ್ರೆ 1 ಕಿಲೋಮೀಟರ್ 2 ಕಿಲೋಮೀಟರ್ ಒಂದು ಸ್ಲೋ ಆಗಿ ಮೂವ್ ಆಗ್ತಾ ಇದ್ದಿದ್ದು ಲೆಫ್ಟ್ ಸೈಡಲ್ಲೇನೆ. ಸೊ ಆವಾಗ ಬಂದು ಸೈಡಲ್ಲಿ ಕೈ ಅಡ್ಡ ಹೊಡೆದ್ಬಿಟ್ಟು ಕುತ್ಕೊಂಡವ್ರು ಗಾಡಿನಲ್ಲಿ. ಸೊ ಮೀಟರ್ ಹಾಕ್ತಾ ಇದ್ರು. ಕೆಲವೊಬ್ಬರೆಲ್ಲ ಬಂದ್ಬಿಟ್ಟು ಒಂದು ಮಿನಿಮಮ್ ಇರೋ ಜಾಗಕ್ಕೆಲ್ಲ ಬಂದ್ಬಿಟ್ಟು ಒಂದು 30 ರೂಪಾಯಿನ ಒಂದು 10 ರೂಪಾಯಿ ಎಕ್ಸ್ಟ್ರಾ ಕೊಡಿ, ಆ ಥರನೇ ಮೂವ್ ಮಾಡ್ತಾ ಇದ್ದಿದ್ದು, ಸರಿನಾ? ಯಾಕಂದ್ರೆ ಅವಾಗ ಹೆಂಗಿತ್ತು ಅಂತಂದ್ರೆ ಈ 10-10 ರೂಪಾಯಿ ಎಕ್ಸ್ಟ್ರಾ ಕೊಡೋರು, ಅಂದ್ರೆ ಕಸ್ಟಮರೇ ಕೊಡೋರು, ಇಲ್ಲಾಂದ್ರೆ 10 ರೂಪಾಯಿ ಜಾಸ್ತಿನೇ ಹೇಳ್ತಾ ಇದ್ದಿದ್ದು. ಎಕ್ಸಾಂಪಲ್ ಇವಾಗ ಮೀಟ್ರ್ ಬಂದ್ಬಿಟ್ಟು ಆಗಿದ್ದು 30 ರೂಪಾಯಿ, ಮುಂಚೆ ಇದ್ದಿದ್ದು ಮೀಟ್ರ್ ಎಷ್ಟಪ್ಪ ಅಂತಂದ್ರೆ,
ಮುಂಚೆ ನಾನು ಓಡಿಸ್ತಾ ಇದ್ದಿದ್ದು 17 ರೂಪಾಯಿ ಕಿಲೋಮೀಟ್ರ್ ಮಿನಿಮಮ್ಗೆ.
ಸರಿನಾ? ಅದ್ರ ಮೇಲೆ 10 ರೂಪಾಯಿ ಅಂದ್ರೆ 30 ರೂಪಾಯಿ, 30 ರೂಪಾಯಿಗೆ ಡ್ರಾಪ್ ಆಗ್ತಾ ಇದ್ವಿ. ಸೊ ಅವಾಗಲೂ ಏನು ಲಾಸ್ ಏನಿರಲಿಲ್ಲ, ಅದೇ ಥರನೇ ಇದ್ದಿದ್ದು. ಎಲ್ಲಾದ್ರೂ ಒಂದ್ ಕಡೆ ಸ್ವಲ್ಪ ಲಾಂಗ್ ಹೋಗಿದ್ರು ಕೂಡ ಮೀಟರ್ ಹಾಕೊಂಡು ಹೋದ್ರು ಮಿನಿಮಮ್ ಏನಿಲ್ಲ ಅಂತಂದ್ರು ಒಂದು 20 ರೂಪಾಯಿ ಎಕ್ಸ್ಟ್ರಾ ಕೇಳ್ತಿದ್ವಿ. ಸೊ ಅದು ಕೊಡೋರು, ಸರಿನಾ? ಸೊ ಈ ತರ ಇತ್ತು. ಇವಾಗೆಲ್ಲ ಕಂಫರ್ಟ್ ಕಡೆಗೆ ಎಲ್ಲರೂ ಬಂದ್ಬಿಟ್ಟಿರೋದು. ಸೊ ನಮ್ಮ ಡ್ರೈವರ್ಗಳು ಅಷ್ಟೇನೆ ಕಂಫರ್ಟ್. ಇವಾಗ ನೋಡಿ, ನಾನು ಕೂಡ ನೆರಳಲ್ಲಿ ಹಾಕೊಂಡು ಕೂತಿದ್ದೀನಿ, ಯಾವ್ದೋ ಡ್ಯೂಟಿ ಬಂತು ಅಂದ್ರೆ ಎತ್ಕೊಂಡು ಹೋಗಿ ಕರ್ಕೊಂಡೋಗಿ ಡ್ರಾಪ್ ಆಗ್ತೀನಿ. ಅವರ ಮನೆ ಬಾಗ್ಲಿಗೆ ಹೋಗ್ಬಿಟ್ಟು ಪಿಕಪ್ ಮಾಡಬೇಕು, ಅಲ್ಲಿಂದ ಅವ್ರಿಗೆ ಬೇಕು ಹೋಗೋ ಕಡೆಗೆ ಡ್ರಾಪ್ ಡೆಸ್ಟಿನೇಷನು. ಬಟ್ ಏನಂತಂದರೆ ಈ ಒಂದು ವೇಳೆ ಇವಾಗ ಈ ಓಲಾ ಊಬರ್ನೆಲ್ಲ ಬ್ಯಾನ್ ಮಾಡಿಬಿಟ್ರೆ, ಬ್ಯಾನ್ ಆಗಲ್ಲ, ಬಟ್ ಏನಂದರೆ ಸಪೋಸ್ ಬ್ಯಾನ್ ಆಯಿತು ಅಂದ್ಕೊಳ್ಳಿ, ನಮ್ಮ ಡ್ರೈವರ್ಗಳು ಯಾರೂ ಕೆಲಸ ಮಾಡೋಕ್ಕಾಗಲ್ಲ, ಮಾಡೋದಿಲ್ಲ. ಯಾಕಂದರೆ ಇವತ್ತು ಅವ್ರಿಗೆ ಗೊತ್ತಿದೆ, ಸೊ ನನಗೆ ಯಾವ್ದು ಬೇಕು ಡ್ಯೂಟಿ ಅದನ್ನು ಚೂಸ್ ಮಾಡ್ಕೊಂಡು ನಾನು ಕರ್ಕೊಂಡೋಗಿ ಡ್ರಾಪ್ ಮಾಡ್ತಾ ಇದ್ದೀನಿ. ಸೊ ಕಸ್ಟಮರ್ಗೆ ಅವಾಗ ಏನಾಗ್ಬಿಡುತ್ತೆ, ರೆಫ್ಯೂಸ್ ಜಾಸ್ತಿ ಆಗ್ಬಿಡುತ್ತೆ. ಅಂದರೆ ಹೋಗಲ್ಲ, ಕರ್ದಿದ್ದ ಕಡೆಗೆ ಹೋಗಲ್ಲ ಅಂತ ಮುಂಚೆ ಬರ್ತಿದ್ರು ನೋಡಿ, ಇವಾಗೆಲ್ಲ ಅಷ್ಟು ಕೇಳಿ ಬರೋದಿಲ್ಲ. ಮುಂಚೆ ಎಲ್ಲ ಕರ್ದಿದ್ದ ಕಡೆಗೆ ಬರೋದಿಲ್ಲ ಅಂತ ಅಂದ್ಬಿಟ್ಟು ಯಾವಾಗಲೂ ಕಂಪ್ಲೇಂಟು ಪೊಲೀಸ್ ಸ್ಟೇಷನ್ಗೆ ಸುಮಾರು ಕೇಸ್ಗಳು ಹೋಗೋರು. ನನ್ಗೆ ಗೊತ್ತಿರೋರು ಅಣ್ಣಂದಿರೆಲ್ಲ ಇದ್ದಾರೆ. ಸೊ ಅವರೆಲ್ಲ ಬಂದ್ಬಿಟ್ಟು ಸ್ವಲ್ಪ ರೆಫ್ಯೂಸ್ ಎಲ್ಲ ಮಾಡ್ತಿದ್ರಲ್ಲ, ಸೊ ಅವಾಗ ಏನಾಗೋದು, ಪೊಲೀಸ್ ಸ್ಟೇಷನಲ್ಲಿ ಕಂಪ್ಲೇಂಟ್ ಕೊಡೋರು. ಮತ್ತು ಇನ್ನು ಕೆಲವೊಂದು ರೋಡ್ಗಳಲ್ಲಿ ಕೂಡ ನಿಲ್ಸ್ಕೊಳಕ್ ಆಗ್ತಿಲ್ಲ. ಯಾಕಂದ್ರೆ ಆ ಟೈಮಲ್ಲಿ ಬಂದು ಮುಂಚೆ ಮೇನ್ ರೋಡಲ್ಲೇ ಕಸ್ಟಮರ್ ಬಂದು ನಿಲ್ತಿದ್ರಲ್ಲ, ಸೊ ಹಂಗಾಗಿ ಏನಾಗೋದು, ರೋಡಲ್ಲಿ ಜನ ನಿಂತ್ಕೊಂಡೆ ಬಾಡಿಗೆ ಕೇಳೋದು. ಬಟ್ ಏನಂದ್ರೆ ನಾವು ಕೂಡ ರೋಡಲ್ಲೇ ನಿಲ್ಸ್ಕೋಬೇಕು, ಅದರಿಂದಾಗಿ ಟ್ರಾಫಿಕ್ ಜಾಮ್ ಜಾಸ್ತಿ ಆಯ್ತಿತ್ತು. ಇವಾಗ ಏನಂದ್ರೆ ಯಾವುದೋ ಒಂದು ಗಲ್ಲಿ ಒಳಗೆ ಹಾಕೊಂತಾರೆ, ಯಾವುದೋ ನೆರಳು ಕೆಳಗಡೆ ಒಂದು ಹಾಕೊಂಡು ಕೂತ್ಕೊಂಡಿರ್ತೀವಿ. ಸೊ ಅದ್ರ ಹಂಗಾಗಿ ಏನಾಗ್ತಿದೆ, ಸ್ವಲ್ಪ ನಮಗೂ ಕಂಫರ್ಟ್ ಅನಿಸ್ತಿದೆ. ಹಾಗೆ ಕಸ್ಟಮರ್ಗೇನು, ಕಸ್ಟಮರ್ ಒಂದು 10-20 ರೂಪಾಯಿ ಜಾಸ್ತಿ ಕೊಡ್ತಾರೆ, ಬಟ್ ಏನಂತ ಅಂದ್ರೆ ಅವ್ರಿಗೂ ಕಂಫರ್ಟ್ ಇದೆ. ಅವ್ರಿಗೂ ಬರೋದು ಚೌಕಾಸಿ ಮಾತಾಡೋದು ಜಾಸ್ತಿ ಮಾತಾಡೋಂಥ ಅವಶ್ಯಕತೆ ಇಲ್ಲ. ಬಂದರು ಕುತ್ಕೊಂಡ್ರು, OTP ಕೊಟ್ಟರು, ಆಯಿತು, ಆನ್ಲೈನ್ ಪೇಮೆಂಟ್ ಮಾಡ್ತಾರೆ, ಅವ್ರ ಪಾಡ್ಗೆ ಹೋಯ್ತಾರೆ. ಚಿಲ್ಡ್ರದಾಗಲಿ ಯಾವುದೇ ಥರ ಸಮಸ್ಯೆ ಇಲ್ಲ, ಸರಿನಾ? ಸೊ ಇಷ್ಟೆಲ್ಲ ಕಂಫರ್ಟ್ ಬಂದಿದೆ, ಕಂಫರ್ಟ್ ಇದೆ, ಕಸ್ಟಮರ್ಗೂ ಕಂಫರ್ಟ್ ಇದೆ. ಸೊ ಅದಕ್ಕೋಸ್ಕರ ಇದು ನಿಲ್ಲುತ್ತೆ, ಬ್ಯಾನ್ ಆಗುತ್ತೆ, ಬ್ಯಾನ್ ಮಾಡ್ಬೋದು ಅಂದರೆ ಡೌಟ್, ಸರಿನಾ? ಮಾಡೋಕ್ಕಾಗಲ್ಲ, ಯಾಕಂದರೆ ದೊಡ್ಡ ಮಟ್ಟಕ್ಕೆ ಬೆಳೆದಿದೆ ಇದು ಸಂಸ್ಥೆ. ಮತ್ತು ಇವ್ರ ಪರವಾಗಿ ನಾನು ಇಲ್ಲ ಗುರು, ಸರಿನಾ? ಬಟ್ ಏನಂದರೆ ಕೆಲವೊಬ್ರೆಲ್ಲ ಇನ್ನು ಕಮೆಂಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಬೇಡಿ, ಇವ್ರ ಪರವಾಗಿ ನೀವು ಮಾತಾಡ್ತೀರಾ ಹಂಗೆ ಹಿಂಗೆ ಅಂತ ಅಂದ್ಬಿಟ್ಟು. ಏನು ಗೊತ್ತಾ, ಬಟ್ ಇರೋದು ಹಂಗೇನೆ. ಫ್ಯಾಕ್ಟ್ ಹೇಳ್ಬೇಕಂದ್ರೆ ಮುಂಚೆನೂ ಹೆಂಗೆ ನೋಡಿ, ಫಸ್ಟ್ ಎಲ್ಲ ಬಂದ್ಬಿಟ್ಟು ಈ ಫೋನ್ ಪೇ ಅಲ್ಲಿ ಅದಿರಲಿಲ್ಲ, ರೀಚಾರ್ಜ್ ಅಂಗಡಿಗೆ ಹೋಗ್ತಿದ್ವಿ, ರೀಚಾರ್ಜ್ ಮಾಡ್ತಿದ್ವಲ್ಲ ಮೊಬೈಲ್ನ. ಇವಾಗ ನಮ್ಮ ಹತ್ರನೇ ಫೋನ್ ಪೇ, ಗೂಗಲ್ ಪೇ, ಆ ಪೇ ಈ ಪೇ ಅಂದ್ಕೊಂಡು ಆ್ಯಪ್ಲಿಕೇಶನ್ ಇದ್ದಾವೆ. ಸೊ ಅದನ್ನು ಯೂಸ್ ಮಾಡ್ಕೊಂಡು ನಾವೇನು ಮಾಡ್ತಾ ಇದ್ದೀವಿ, ಫೋನ್ ರೀಚಾರ್ಜ್ ಮಾಡ್ಕೊಳೋದಾಗ್ಲಿ ನಮ್ಮ ಕಂಫರ್ಟ್ಗೆ. ಮುಂಚೆ ಬಂದ್ಬಿಟ್ಟು touch screen phone, keypad phone ಇತ್ತು ಅಲ್ವಾ? ಕೀಪ್ಯಾಡ್ ಫೋನಿಂದ ನಾವು ಟಚ್ ಸ್ಕ್ರೀನ್ ಫೋನಿಗೆ ಬಂದ್ವಿ. ಸೊ ಅವಾಗೆಲ್ಲ ನಮಗೆಲ್ಲ 6 GB RAM, 4 GB RAM, 8 GB RAM ಅಂತ ಅದೆಲ್ಲ ಗೊತ್ತಿರಲಿಲ್ಲ. ಜಸ್ಟ್ ಟಚ್ ಸ್ಕ್ರೀನ್ ಫೋನ್ ಅಂತ ಇದ್ದಿದ್ದು ನಮ್ಮ ಹತ್ರ ಅಷ್ಟೇ ನಮ್ಗೆ ಗೊತ್ತಿದ್ದಲ್ಲಿ. ಹೇಳ್ಬೇಕು ಅಂತಂದ್ರೆ ನಮಗೆ ಡ್ರೈವರ್ಗಳಿಗೂ ಆಗಲಿ, ಅದ್ರ ಜೊತೆಗೇನೆ ಕಸ್ಟಮರ್ಗಾಗಲಿ, ಅವ್ರ ಡ್ರೈವರ್ ಮತ್ತೆ ಕಸ್ಟಮರ್ ಇಬ್ರಿಗೂ ಕಂಫರ್ಟ್ ಇದೆ, ಸರಿನಾ? ಎಲ್ಲ ಒಂದ್ ಕಡೆ ಕುತ್ಕೋಬೋದು, ನನ್ಗೆ ಇಷ್ಟ ಇರೋ ಬಾಡಿಗೆ ಹಾಕೊಂಡ ಡ್ರಾಪ್ ಮಾಡ್ದ, ಮತ್ತೆ ಎಲ್ಲಾದ್ರೂ ಒಂದು ಸಂಧಿ ಗುಂದಿ ಒಳಗಡೆ ಹೋಗಿ ಒಂದು ಗಲ್ಲಿ ಒಳಗಡೆ ಗಾಡಿನ ನಿಲ್ಸ್ಕೊಂಡು ಮತ್ತೆ ವೆಯ್ಟ್ ಮಾಡ್ದ, ಒಂದು ಮರದ ಕೆಳಗೇನೋ ನೆರಳು ಕೆಳಗೇನೋ, ಸೊ ಕಂಫರ್ಟ್ ಆಗಿ ಕೂತ್ಕೊಂಡಿರ್ತಾನೆ. ಅದರಿಂದಾಗಿ ನಮ್ಗೇನಾಗುತ್ತೆ, ಸ್ವಲ್ಪ ಕಂಫರ್ಟ್ ಸಿಗ್ದಂಗೆ ಆಗುತ್ತೆ. ಇದನ್ನೇ ನಾವು ಇವೆಲ್ಲ ಓಲಾ ಊಬರ್ನೆಲ್ಲ ಬ್ಯಾನ್ ಮಾಡಿಬಿಟ್ಟು ಮೀಟರ್ ಹಾಕೊಂಡು ಡ್ಯೂಟಿ ಮಾಡ್ತೀವಿ ಅಂತಂದ್ರೆ ತುಂಬಾ ಅನ್ಕಂಫರ್ಟಬಲ್ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ. ನಾನು ಹೇಳ್ತೀನಿ, ಇವತ್ತು ಎಷ್ಟು ಗಾಡಿಗಳಿದಾವೆ ಎಲ್ಲ ಗಾಡಿನೂ ಆಲ್ಮೋಸ್ಟ್ ಎಲ್ಲ ಸೇಲಿಗೆ ಬಂದ್ಬಿಡ್ತವೆ. ರೀಸನ್ ಇಷ್ಟೇನೆ, ಅಷ್ಟು ತಲೆನೋವು ಇದಾವೆ. ಈ ಒಂದು ಟೆಕ್ನಾಲಜಿಗಳು ಇರೋದ್ರಿಂದಾಗಿ ನಮಗೆ ತುಂಬಾ ಕಂಫರ್ಟ್ ಇದೆ. ಸೊ ಅದನ್ನ ಯೂಸ್ ಮಾಡ್ಕೊಂತ ಸೊ ಈ ಟೆಕ್ನಾಲಜಿಗಳು ಜಾಸ್ತಿ ಆಗ್ತಾ ಹೋಯ್ತೀವಿ, ಹಂಗೆ ನಮಗೂ ಕಂಫರ್ಟ್ ಸಿಗ್ತಾ ಹೋಗುತ್ತೆ.
ಡಿಪೆಂಡ್
ಸೊ ಮುಂಚೆ ಎಲ್ಲ ಬಂದ್ಬಿಟ್ಟು ಹೇಳ್ಬೇಕು ಅಂತ, ಮುಂಚೆ ಎಲ್ಲ ಎಲ್ಲರಿಗೂ ಲೋನ್ ಸಿಗ್ತಿರ್ಲಿಲ್ಲ.
ಅಂದ್ರೆ
ಸೊ ಇವತ್ತು ಎಲ್ಲಾರ್ಗು ಲೋನ್ ಸಿಗ್ತಿದೆ. ಗಾಡಿ ತಗೊಳಕ್ಕೋಸ್ಕರ 1 ಲಕ್ಷ ಕಟ್ಟಿ ಆಟೋ ತಗೋಬಹುದು, 2 ಲಕ್ಷ, 1.5, 2 ಲಕ್ಷ ಕಟ್ಟಿ ಕ್ಯಾಬ್ ತಗೋಬಹುದು. ಸೊ ಈ ತರ ಬಂದು ಟೆಕ್ನಾಲಜಿ ಬೆಳೀತಾ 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 ತುಂಬಾ ಕಂಫರ್ಟ್ ಕಡೆ ಬಂದ್ರು. ಮುಂಚೆ 1 ರೂಪಾಯಿ ಹಾಕಿ ಕಾಯಿನ್ ಬೂತ್ ನ ಯೂಸ್ ಮಾಡ್ತಾ ಇದ್ವಿ. ಇವತ್ತು ಎಲ್ಲ ಪ್ರತಿಯೊಬ್ಬರ ಕೈಯಲ್ಲಿ ಕೂಡ ಸ್ಮಾರ್ಟ್ ಫೋನ್ ಇದೆ, ಸರಿನಾ? ಸೊ ಯೋಚನೆ ಮಾಡಿ ನೀವೇನ, ಯಾಕಂತಂದ್ರೆ ಮುಂಚೆ ಇದೆಲ್ಲ ಬಂದ್ಬಿಟ್ಟು ನಾನೇನು 20-30 ವರ್ಷದ ಕತೆ ಹೇಳ್ತಿಲ್ಲ, ಕಳೆದ ಒಂದು 10 ವರ್ಷದಲ್ಲಿ ಆಗಿರುವಂತ ಬದಲಾವಣೆಗಳು, ಸರಿನಾ? ಸೊ 10 ವರ್ಷದಲ್ಲಿ ಆಗಿರುವಂತ ಇಷ್ಟೊಂದು ಬದಲಾವಣೆನಲ್ಲಿ ನೀವೇ ಯೋಚನೆ ಮಾಡಿ, ಆಗಿರುವಂತ ಈ ಬದಲಾವಣೆಗಳಿಂದ ಸೊ ಜಾಸ್ತಿ ಜನ ಕಂಫರ್ಟ್ ಕಡೆಗೆ ಹೋಗ್ತಾರೆ, ಸರಿನಾ? ಇವಾಗ ಕ್ಯಾಬಲ್ಲಿ ಎಷ್ಟೋ ಜನ ಇದ್ದಾರೆ, ಅವ್ರು ಬರೀ ಏರ್ಪೋರ್ಟ್ ಹೊಡಿತಾರೆ, ಅವ್ರು ಎಲ್ಲೂ ಹೋಗಲ್ಲ, ಲೋಕಲ್ ಡ್ಯೂಟಿನೇ ಮಾಡಲ್ಲ, ಬರೀ ಏರ್ಪೋರ್ಟ್ ಡ್ಯೂಟಿ. ಸಿಟಿಗೆ ಬಾ, ಸಿಟಿಯಿಂದ ಕಾಯ್ಕೊಂಡಿರ್ತಾರೆ ಎಷ್ಟೊತ್ತು, 3 ಅವರ್ ಆಗಲಿ 4 ಅವರ್ ಆಗಲಿ ಕುತ್ಕೊಂಡಿರ್ತಾರೆ, ಇನ್ನು ಮತ್ತೆ ಏರ್ಪೋರ್ಟ್ಗೆ ಬಿತ್ತ ಹೋಯ್ತಾರೆ, ಸರಿನಾ? ಅದರಲ್ಲೂ ಅವರದ್ದು ಒಂದು 5-6 ಆ್ಯಪ್ಗಳಿದ್ದಾವೆ. ಸೊ ಅದನ್ನೆಲ್ಲಾನು ಅಟ್ಯಾಚ್ ಮಾಡ್ಕೊಂಡಿದ್ದಾರೆ. ಅದರಿಂದ ನಾನು ಕೂಡ ಇನ್ಸೆಂಟಿವ್ಗೋಸ್ಕರ ಏನು ಡ್ಯೂಟಿ ಮಾಡಲ್ಲ.
ಡ್ಯೂಟಿ ಮಾಡ್ತಾರೆ.
ಸೊ ನನಗೇನು ಟೈಮ್ ಇಂಪಾರ್ಟೆಂಟು, ಸರಿನಾ? ನಂದೇನು 2000 ರೂಪಾಯಿ ಟಾರ್ಗೆಟು, ಅದು ಅಚೀವ್ ಆಯ್ತಾ ಸೀದಾ ಮನೆಗೆ ಹೋಗ್ತೀನಿ. ಏನಂತಂದರೆ ನಾನು ಮೀನ್ ಮತ್ತೆ ಉಳಿದಿದ್ದ ಟೈಮಲ್ಲಿ ನನ್ನ ಫ್ಯಾಮಿಲಿ ಜೊತೆಗೆ ನಾನು ಕಳಿಬೇಕು ಅನ್ನೋದು ನನ್ನ ಆಸೆ, ಸರಿನಾ? ಸೊ ಒಬ್ಬೊಬ್ಬರಿಗೆ ಒಂದೊಂದು ಥರ ಅವ್ರದ್ದೇ ಆದ ಫ್ರೀಡಮ್ ಆಗಲಿ, ಅವ್ರದ್ದೇ ಆದ ಯೋಚನೆ, ಅವ್ರಿಗೆ ಆದಂಥ ಕಂಫರ್ಟಬಲ್ ಅಲ್ಲಿ ಅವರು ಡ್ಯೂಟಿ ಮಾಡ್ತಿದ್ದಾರೆ. ಸೊ ಇದೆಲ್ಲ ಹೆಂಗಪ್ಪ ಕಾರಣ? ನಮ್ಮ ಟೆಕ್ನಾಲಜಿಗಳಿಂದ. ಸೊ ಹಂಗಾಗಿ ನೀವು ಅನ್ಇನ್ಸ್ಟಾಲ್ ಮಾಡ್ಕೊಳ್ಳಿ, ಓಲಾ ಊಬರಲ್ಲಿ ಡ್ಯೂಟಿ ಮಾಡಬೇಡಿ ಅಂದರೆ ಯಾರು ಕೂಡ ಅನ್ಇನ್ಸ್ಟಾಲ್ ಮಾಡೋದು ಇಲ್ಲ. ಯಾರು ಕೂಡ ಈ ಓಲಾ ಊಬರ್ ಆಗಲಿ ಅದ್ರ ಮೇಲೆ ಡ್ಯೂಟಿ ಮಾಡಬೇಡಿ ಅಂತಂದರೆ, ಅನ್ಇನ್ಸ್ಟಾಲ್ ಮಾಡಿ ಅಂತಂದರೆ ಯಾರು ಮಾಡೋದಿಲ್ಲ. ಯಾಕಂದರೆ ಇದ್ರ ಮೇಲೆ ತುಂಬ ಡಿಪೆಂಡ್ ಆಗಿದ್ದಾರೆ, ಕಸ್ಟಮರ್ ಕೂಡ ಡಿಪೆಂಡ್ ಇದ್ದಾರೆ, ಹಾಗೆ ಡ್ರೈವರ್ ಕೂಡ ಡಿಪೆಂಡ್ ಇದ್ದಾರೆ. ಅದನ್ನ ಏನೂ ಮಾಡೋಕ್ಕಾಗಲ್ಲ. ಇನ್ನು ಬರ್ತಾ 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 ಟೆಕ್ನಾಲಜಿ ಜಾಸ್ತಿನೇ ಆಗೋದು. ಸೊ ಇನ್ನು ನಮ್ಗೆ ಆಟೋ ಕೊಟ್ಟಿರೋಂಥ ಮೀಟ್ರ್ ಇದು. ಸೊ ಏನು ಇದು ಯೂಸ್ ಇಲ್ಲ ಅಂಥದ್ದು. ಇನ್ನು ಡಿಜಿಟಲ್ ಮಾಡ್ಕೊಂಡ್ರೆ ಇನ್ನು ಮೊಬೈಲಲ್ಲೇ ಬೆಟರ್. ನನಗೆ ನೀವು ನಂಬಲ್ಲ, 3-4 ತಿಂಗಳಾಗಿದೆ ನಾನು ಈ ಆಟೋ ತಗೊಂಡು. ಇವತ್ತವರೆಗೂ ಯೂಸ್ ಮಾಡಿದ್ದು ಎರಡೇ ಸತಿನೇ. ಒಂದು 136 ರೂಪಾಯಿ ಬಾಡಿಗೆಗೆ ಹೋಗಿದ್ದೀನಿ, ಒಂದು 1.7 ಕಿಲೋಮೀಟರ್ ಹೋಗಿದ್ದು 30 ರೂಪಾಯಿ ಬಾಡಿಗೆಗೆ ಹೋಗಿ ವಯಸ್ಸಾಗಿರೋರು ನಾನು ಡ್ರಾಪ್ ಮಾಡಿದ್ದು.
ಹೋಗಿದ್ದೀನಿ.
ಸೊ ಹಂಗಾಗಿ ಸೊ ಅಷ್ಟು ಯೂಸ್ ಏನು ಆಗೋದಿಲ್ಲ, ಮೀಟ್ರ್ ಅಂತೂ ಯೂಸ್ ಆಗ್ತಿಲ್ಲ. ಸೊ ನನ್ನ ಹಳೆ ಗಾಡೀಲಿ ಮೀಟ್ರು ಕೂಡ ಯೂಸ್ ಮಾಡಿಲ್ಲ. ನಾನು ಹೇಳ್ಬೇಕು ಅಂತಂದ್ರೆ ಆ ಗಾಡಿನಲ್ಲಿ ಮೀಟ್ರ್ ಅಮ್ಮಮ್ಮ ಅಂತಂದ್ರೆ ಒಂದು 4-5 ಸತಿ ಹಾಕಿರ್ತೀನಿ ಅಷ್ಟೇನೆ. ಮಿಕ್ಕಿ ಟೈಮಲ್ಲಿ ಕಸ್ಟಮರ್ ಎಷ್ಟು ಹೇಳ್ತೀರಾ ಹೇಳ್ಬಿಡಿ ಸರ್, ಇಷ್ಟೇ ಕೊಟ್ಬಿಡ್ತೀವಿ ಅಂತಾರೆ. ಇಲ್ಲಾಂದ್ರೆ ನೋಡಿ ಓಲಾ ಊಬರಲ್ಲಿ ಏನು ತೋರಿಸ್ತಿದೆ ಅದನ್ನೇ ನಮ್ಗೆ ಕೊಟ್ಬಿಡಿ ಅಂತ ಅಂದ್ಬಿಟ್ಟೆ ಕೇಳ್ಕೊಳೋದು. ಸೊ ಎಲ್ಲ ಬಂದು ಇದೇ ಥರನೇ ನಡೀತಾ ಇರೋದು. ಹೇಳ್ದಂಗೆ ಎಕ್ಸಾಂಪಲ್ ಸುಮಾರು ಹೇಳ್ದೆ, ಮುಂಚೆ ಕಾಯಿನ್ ಬೂತ್ಗಳಿದ್ವು, ಇವಾಗ ಕಾಣ್ತಾ ಇಲ್ಲ, ಎಲ್ಲೂ ಕಾಣ್ತಾ ಇಲ್ಲ, ಎಲ್ಲ ಸ್ಮಾರ್ಟ್ ಫೋನು. ಮುಂಚೆ ಬಂದ್ಬಿಟ್ಟು ಬರೀ ಟಚ್ ಸ್ಕ್ರೀನ್ ಅಂತ ಇದ್ವು, ಇವಾಗ ಬಂದು 4 GB RAM, 6 GB RAM ಅಂತ ಅಂದ್ಬಿಟ್ಟು ನಾವು ಮೊಬೈಲ್ಗಳನ್ನ ಕಂಪೇರ್ ಮಾಡ್ತಾ ಇದ್ವಿ. ಸೊ ಹಿಂಗೆ ಹೋಗ್ತಾ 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 ಟೆಕ್ನಾಲಜಿ ಬೆಳೀತಾ ಹೋಗುತ್ತೆ. ಮುಂದೆ ಒಂದಿನ ಹೇಳ್ಬೇಕು ಅಂತ ಅಂದರೆ ನಮ್ಮ ಡ್ರೈವರ್ಗಳಿಗೆ ಕೆಲಸ ಇರೋದಿಲ್ಲ. ಯಾಕಂದರೆ ಸೆಲ್ಫ್ ಡ್ರೈವ್ ವೆಹಿಕಲ್ಗಳು ಬರ್ತವೆ. ಇವಾಗ ಆಲ್ರೆಡಿ ನೋಡ್ಬೋದು ನೀವೆಲ್ಲ, ಈ ಫೇಸ್ಬುಕ್ಕಲ್ಲಿ ಯೂಟ್ಯೂಬಲ್ಲೆಲ್ಲ ರೀಸೆಂಟಾಗಿ ಹಾಕಿದ್ರು, ಆಲ್ರೆಡಿ ಡ್ರೈವರ್ಗಳು ಡ್ರೈವರ್ ಇಲ್ದೇನೆ ಗಾಡಿ ರನ್ ಆಗ್ತಿದೆ ಅಂತ ಅಂದ್ಬಿಟ್ಟು. ಸೊ ಹಿಂಗಿರ್ಬೇಕಾದ್ರೆ ಯೋಚನೆ ಮಾಡಿ. ಸೊ ಆದಷ್ಟು ಬೇಗ ಯಾವತ್ತೂ ಇದು ಒಂದ್ರ ಮೇಲೇನೆ ಡಿಪೆಂಡ್ ಆಗಿರಬೇಡಿ. ಸೊ ಬೇರೆ ಕೆಲಸ ಕಲಿತಾ ಇರಿ. ಮುಂಚೆ 2007ರಲ್ಲಿ ಬಂದು ನಾನು ಕ್ಯಾಬ್ ತಗೋಬೇಕು ಅಂತ ತುಂಬ ಓಡಾಡ್ತಿದ್ದೆ. ಅಂದರೆ ಅವಾಗ ಇಂಡಿಕಾ ಇಂಡಿಕಾನೇ, ಬಟ್ ಇಂಡಿ ಕ್ಯಾಬ್ ಅನ್ನೋರು ಗೊತ್ತಾ, ಕ್ಯಾಬ್ಗೋಸ್ಕರನೇ ಎಲ್ಲೋ ಬೋರ್ಡ್ಗೆ ಕ್ಯಾಬ್ ಅಂತಾನೆ ಬರ್ತಿದ್ರು, ಇಂಡಿ ಕ್ಯಾಬ್ ಅಂತ ಇತ್ತು. ನಾರ್ಮಲ್ ಆಗಿ ಯೂಸ್ ಮಾಡೋದಕ್ಕೆಲ್ಲ ಇಂಡಿಕಾ ಅಂತ ಅಂದ್ಬಿಟ್ಟು ಅದರಲ್ಲಿ GLE, DLS ಈ ಥರ ಎಲ್ಲ ಬರೋದು, ಸರಿನಾ? ಸೊ ಮುಂಚೆ ಗಾಡಿ ರೇಟ್ ಎಷ್ಟಿತ್ತು ಅಂತಂದರೆ 4,80,000 ಇತ್ತು ಆನ್ ರೋಡು ಕ್ಯಾಬ್ಗೆ ಅವಾಗ 2007ರಲ್ಲಿ. ಬಟ್ ಏನಂದರೆ ಅವತ್ತೊಂದು ದಿವಸದಲ್ಲಿ ಅಷ್ಟು ಈಸಿಯಾಗಿ ಗಾಡಿ ಸಿಗ್ತಿರ್ಲಿಲ್ಲ, ಯಾರು ಬೇಕೋ ತಗೊಳಕ್ ಆಗ್ತಿರ್ಲಿಲ್ಲ. ತುಂಬ ರೂಲ್ಸ್ ರೆಗ್ಯುಲೇಷನ್ಗಳಿದ್ವು. ಇವತ್ತೊಂದು ದಿವಸದಲ್ಲಿ ಆ ಥರ ಇಲ್ಲ, ಯಾರು ಬೇಕಾದರೂ ಯಾವ ಗಾಡಿ ಬೇಕಾದರೂ ತಗೋಬೋದು. ಜಸ್ಟ್ 1 ಲಕ್ಷ 2 ಲಕ್ಷ ಡೌನ್ ಪೇಮೆಂಟ್ ಮಾಡಿಬಿಟ್ರೆ ನಿಮ್ಗೆ ಇಷ್ಟ ಆಗಿರೋಂಥ ಗಾಡಿ ತಗೋಬೋದು. ಸೊ ಅವಾಗ ಕೂಡ ಅಷ್ಟೇ, ನಾವೆಲ್ಲ ಅನ್ಕೊಂತ ಇದ್ದಿದ್ದು ಏನಂದರೆ ಕ್ಯಾಬ್ ಹಾಕೋಬಿಟ್ರೆ ನಮ್ಮ ಜೀವನ ಲೈಫ್ ಲಾಂಗ್ ಸೆಟ್ಲ್ ಆಗ್ಬಿಡ್ತಿದ್ವಿ ಅಂತ ಅಂದ್ಬಿಟ್ಟು. ಬಟ್ ಹಂಗಾಗಿಲ್ಲ. ರೀಸನ್ ಬಂದ್ಬಿಟ್ಟು ಏನಂತಂದರೆ ಯಾವಾಗ್ಲೂ ಚೇಂಜ್ ಆಗ್ತಾ ಇರುತ್ತೆ, ಜನ್ರೇಷನ್ ಚೇಂಜ್ ಆದಂಗೆ ಹಾಗೆ ನಮ್ಮ ದುಡಿಮೆ ಚೇಂಜ್ ಆಗ್ತಾ ಇರುತ್ತೆ, ಸರಿನಾ? ಸೊ ನಾನು ಇದೇ ಒಂದು 12 ವರ್ಷ ಮುಂಚೆ, 12-13 ವರ್ಷ ಮುಂಚೆ ನನಗೆ ಎಷ್ಟಿತ್ತು ಸಂಬಳ ಅಂತಂದರೆ 10-12 ಸಾವಿರ ರೂಪಾಯಿ ಸಿಕ್ಕಿದ್ರೆ ದೊಡ್ಡ ವಿಷಯಗಳು. ಇವತ್ತು ಅದೇ 30-40 ಸಾವಿರ ರೂಪಾಯಿ ದುಡಿತಾ ಇದ್ದೀನಿ. ಬಟ್ ಏನಂತಂದರೆ ಅವತ್ತಿಂದು ದಿವಸದ ಲೆಕ್ಕಾಚಾರನೇ ಬರ್ತಿದೆ, ಸರಿನಾ? ಸೊ ಯೋಚನೆ ಮಾಡಿ, ನೀವು ಎಷ್ಟು ದುಡಿಮೆ ಮಾಡೋಕ್ಕೆ ನೀವು ಹೋಗ್ತೀರೋ ಅಷ್ಟು ಏನಾಗುತ್ತೆ, ಇನ್ವೆಸ್ಟ್ಮೆಂಟು ಜಾಸ್ತಿ ಆಗುತ್ತೆ, ಅದೇ ಥರ ಎಫರ್ಟ್ ಕೂಡ ಜಾಸ್ತಿ ಆಗ್ತಾ ಹೋಗುತ್ತೆ.
ಮುಂಚೆ ಎಲ್ಲ.
ಬಂದ್ಬಿಟ್ಟು ಈ ಥರ ಇದ್ವು. ಸೊ ಸುಮಾರು ಕಷ್ಟಗಳು. ಇವತ್ತೆಲ್ಲ ಕಂಫರ್ಟ್ ಕಂಫರ್ಟ್ ಕಂಫರ್ಟ್, ಎಲ್ಲರೂ ಕಂಫರ್ಟ್ ನೋಡ್ತಾರೆ. ಮುಂಚೆ ಊಟ ಬಂದ್ಬಿಟ್ಟು ನಮಗೆ ಈ ನಾನು ಡೆಲಿವರಿ ಅನ್ನೋ ಪದ್ಧತಿನೇ ಗೊತ್ತಿಲ್ಲ, ಬರೀ ಈ ಪಿಜ್ಜಾ ಮಾತ್ರನೇ ಡೆಲಿವರಿ ಮಾಡ್ತಿದ್ರು, ಅದು ಮಾತ್ರ ನನ್ಗೆ ಗೊತ್ತಿತ್ತು. ಈ ಥರ ಒಂದು ಕಾನ್ಸೆಪ್ಟ್ ಬರುತ್ತೆ ಅನ್ನೋದೇ ಗೊತ್ತಿರಲಿಲ್ಲ. ಇವತ್ತು ಆನ್ಲೈನ್ ಫುಡ್ ಡೆಲಿವರಿ ಇದೆ. ಮತ್ತು ಇದು ಕೊರಿಯರ್ಗಳಲ್ಲೂ ಅಷ್ಟೇ ಪೋಸ್ಟ್ ಆಫೀಸಲ್ಲಿ ಒಂದು ಸ್ಪೀಡ್ ಪೋಸ್ಟ್ ಅಂತ ಬರ್ತಿತ್ತು, ಸರಿನಾ? ಬಟ್ ಇವತ್ತೊಂದು ದಿವಸ ನೀವೇ ನೋಡ್ಬೋದು, ಸುಮಾರು ಕೊರಿಯರ್ಗಳಿದ್ದಾವೆ. ಮತ್ತು ಇದು ಆನ್ಲೈನ್ ಶಾಪಿಂಗ್ ಮಾಡೋದು, ಮುಂಚೆ ಆನ್ಲೈನ್ ಶಾಪಿಂಗ್ ಅಂತ ಅಷ್ಟಿರಲಿಲ್ಲ. ಬಟ್ ಆವಾಗ ಒಂದು ನನ್ಗೆ ಗೊತ್ತಿರೋಂಗೆ ಇಬೇ ಅಂತ ಇತ್ತು, ಅದು ಕೂಡ ಡೆಲಿವರಿ ಚಾರ್ಜ್ ತಗೊಂಡೆಲ್ಲ ಮಾಡೋರು. ಇವತ್ತೊಂದು ದಿವಸದಲ್ಲಿ ನೀವು ನೋಡ್ಬೋದು ಎಷ್ಟೊಂದು ಕಂಪ್ನಿಗಳಿದಾವೆ ಇದನ್ನು ಆನ್ಲೈನ್ ಶಾಪಿಂಗ್ ಮಾಡೋಕೆ ಆ್ಯಪ್ಗಳು. ಸೊ ಎಲ್ಲ ಅವ್ರಿಗೆ ಅವರಿಂದ ಈ ಚಿಕ್ಕ ಚಿಕ್ಕ ಅಂಗಡಿಗಳಿಗೆಲ್ಲ ಹೊಡೆತ ಬೀಳುತ್ತೆ ಅಂತ ಹೇಳ್ತಿದ್ರು. ಬಟ್ ಏನು ಅವರು ಆಪರೇಟ್ ಮಾಡ್ತಿದ್ದಾರೆ, ಅವರು ಬದುಕ್ತಾ ಇದ್ದಾರೆ, ಸರಿನಾ? ಅದೇ ಥರ ನಮ್ಮ ಜೀವನ ಕೂಡ.
ಸೊ ಭಯ ಪಡೋವಂಥ ಅವಶ್ಯಕತೆ ಏನಿಲ್ಲ. ಸೊ ಹಿಂಗೆ ಹೋಗ್ತಾ ಇರುತ್ತೆ. ಬಟ್ ಏನಂತಂದರೆ ನಮ್ಮ ಜೀವನ ಮಾಡೋ ರೀತಿನ ನಾವು ಚೇಂಜ್ ಮಾಡ್ಕೊತಾ ಇರಬೇಕಾಗುತ್ತೆ. ನಾವು ಅಪ್ಗ್ರೇಡ್ ಆಗ್ತಾ ಇರಬೇಕು. ಸೊ ನಮ್ಮ ಮೊಬೈಲ್ಗಳಲ್ಲಿ ಹೆಂಗೆ ಅಪ್ಲಿಕೇಶನ್ ಎಲ್ಲ ಅಪ್ಡೇಟ್ ಮಾಡ್ತಾ ಇರ್ತೀವಿ, ಅದೇ ಥರ ನಾವು ಕೂಡ ಅಪ್ಡೇಟ್ ಮಾಡ್ಕೊತಾ ಇರಬೇಕು. ನಮ್ಮ ಹೊಸ ಕೆಲಸ ಕಲಿತಾ ಇರಬೇಕು. ಸೊ ಏನು ಗೊತ್ತಾ, ಅದು ಹೇಳ್ತಾರಲ್ಲ, ನೀರು ಯಾವತ್ತೂ ಹರಿತಾ ಇರಬೇಕು, ನಿಂತಲ್ಲಿ ನಿಂತ್ರೆ ಅದು ಕೊಳ್ತೋಯ್ತದೆ, ಸ್ಮೆಲ್ ಬರಕ್ಕೆ ಸ್ಟಾರ್ಟ್ ಆಗುತ್ತೆ ಅಂತ. ಹಂಗೆ ನಮ್ಮ ಜೀವನ ಕೂಡ ಅದೇ ಥರ, ನಮ್ಮ ಡ್ರೈವರ್ ಜೀವನ ಕೂಡ ಗಾಡಿಗಳಲ್ಲಿ. ಸೊ ಬೆಟರು ಏನಾದರೂ ಒಂದು ಹೊಸದು ಕಲಿತಾ ಇರಬೇಕು. ಸೊ ಇದಿಷ್ಟು ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸೊ ಮತ್ತೊಂದು ವಿಡಿಯೋದಿಂದ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್, ನಮಸ್ಕಾರ.